ನಿಮ್ಮಿಬ್ಬರು ನೋಡ್ತೀರ ಕರ್ನಾಟಕ ಮ್ಯಾಪ್ ನೋಡ್ದಂಗೆ ಐತೆ. ನೀನ್ ಸೂಪರ್.
ಬಿಲ್ವಃ ತಸ್ಯ ವಸ್ತ್ರ ಕೊಡಿಮ ತಸ್ಯ ಫಲಾನಿ ತಪಸಾನುದಂತು ಮಾಯಾ.
ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ನಮ್ಮ ಮನೆಯ ಗೃಹ ಪ್ರವೇಶದ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಹಿಂದಿನ ದಿನ ರಾತ್ರಿ ಯಾವ ರೀತಿ ಪೂಜೆ ಎಲ್ಲ ಇತ್ತು ಅನ್ನೋದನ್ನೆಲ್ಲ ನೀವು ನೋಡಿದ್ರಿ. ಬೆಳಗಿನ ಪೂಜೆ ಏನೆಲ್ಲ ಇತ್ತು, ಯಾವ ರೀತಿ ಪೂಜೆ ಎಲ್ಲ ಮಾಡಿ ಗೃಹ ಪ್ರವೇಶ ಎಲ್ಲ ಆಯಿತು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಪೂಜೆ ಮಾಡಿಸಿದ್ರು. ಬೆಳಗ್ಗೆ ಮೊದಲಿಗೆ ಗಂಗೆ ಪೂಜೆ, ಗೋಪೂಜೆ, ಆಮೇಲೆ ಹೊಸ್ತಿಲನ ಪೂಜೆ, ತುಳಸಿ ಪೂಜೆ, ಆನಂತರ ಗೃಹ ಪ್ರವೇಶ. ಅದಾದಮೇಲೆ ಒಲೆನ ಪೂಜೆ ಮಾಡಿ ಹಾಲುಕ್ಸಿ, ಆಮೇಲೆ ಹಿಂದಿನ ದಿನ ರಾತ್ರಿ ಹೋಮಗಳೆಲ್ಲ ಶುರು ಮಾಡಿದ್ರಲ್ಲ, ಇವತ್ತು ಅದನ್ನೆಲ್ಲ ಕಂಪ್ಲೀಟ್ ಮಾಡಿ ಪೂರ್ಣಾಹುತಿನ ಕೊಟ್ಟು ಆ ನಂತರ ಹೊರಗಡೆ ಬಲಿಯನ್ನು ಎಲ್ಲ ಹಾಕಿ ಪೂಜೆ ಮಾಡಿ ಆಮೇಲೆ ಬೂದ್ಗುಂಬಳಕಾಯಿ ಎಲ್ಲ ದೃಷ್ಟಿ ತೆಗೆದು ಒಡೆದು ಆ ನಂತರ ನಮಗೂ ಕೂಡ ಒಂದು ಅರ್ಧ ಗಂಟೆ ಬ್ರೇಕ್ ಕೊಡ್ತಾರೆ. ರೆಡಿ ಆಗೋದಿದ್ರೆ ರೆಡಿ ಆಗಿಬಿಟ್ಟು ಬನ್ನಿ ಅಂತ ಹೇಳಿ ಆಮೇಲೆ ಸತ್ಯನಾರಾಯಣ ಸ್ವಾಮಿ ಪೂಜೆನ ಮಾಡಿಸಿದ್ರು. ಎಲ್ಲ ಕೂಡ ತುಂಬ ಚೆನ್ನಾಗಿ ಶಾಸ್ತ್ರೋಕ್ತವಾಗಿ ಮಾಡಿಸಿದ್ರು.
ಸೌಭಾಗ್ಯ ಸುಭದೇ ದೇವಿ ಸರ್ವಮಂಗಳದಾಯಿನಿ ಹರಿದ್ರಾಂತೆ ಪದ. ಹಿಂದಿಂದ ಆ ಕಡೆ ಒಂದು ನಿಮಿಷ ಹಂಗೆ. ಮೇಲೆ ಫುಲ್ ಮೇಲೆ ಹಚ್ಬೇಕು. ಮೇಲೆ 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 ಎಲ್ಲ ಎಲ್ಲ.
ಇಲ್ಲ, ಹಣೆ ಮೇಲೆ, ಹಣೆಗೆ, ಹಣೆಗೆ, ಹಣೆಗೆ.
ಹಣೆಗೆ ಅಂತ ಹೇಳ್ಬೇಕು ನೀವು.
ನೀವು ಎರಡು ಕಡೆಗೂ ಹಚ್ಚಿ ಅಂದ್ರಲ್ಲ, ಅದಕ್ಕೆ ಪಾಪ ಕುಂಕುಮ ಎರಡು. ಇಲ್ಲಿ ನೋಡಿ ಸರ್, ಹಾಗೆ ಇಲ್ಲಿ, ಇಲ್ಲಿ. ಗುರುಗಳೇ, ಒಂದು ನಿಮಿಷ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಇಲ್ಲಿ ಇಲ್ಲಿ. ಸರ್, ತಲೆ ಹತ್ರ ಮಾಡ್ಕೊಳ್ಳಿ ತಲೆ. ಇಲ್ಲಿ ನೋಡಿ, ಹಾಗೆ ರೀ. ಆಯ್ತು.
ಕುತ್ಕೊಂಡ್ರೆ ಆಗುತ್ತಾ?
ಇಲ್ಲ, ಬತ್ತೀಯ ಫ್ರೆಂಡ್ಗೆ. ಕುತ್ಕೊಂಡ್ರೆ ಬತ್ತೀಯ, ಬತ್ತೀಯ, ಬತ್ತೀಯ. ಪಕ್ಕ ಬತ್ತೀಯ.
ಓಂ ಇಲ್ಲಿ ಇಲ್ಲಿ ನೋಡ್ಕೊಳ್ಳಿ. ವನಮಾಲೆ
ಹಾಗೆ ಇಟ್ಕೊಳ್ಳಿ. ಹಾಗೆ ಇಟ್ಕೊಳ್ಳಿ, ಇಲ್ಲಿ ನೋಡಿ. ಹಾಗೆ ರೀ.
ಘಂಟಾನಾದಂ ಕೃತ್ವಾ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ.
ಇಲ್ಲಿ ಹೊಸಲಿನ ಪೂಜೆನ ಮಾಡಿಸ್ತಾ ಇದ್ದಾರೆ. ಹೊಸಲು ಪೂಜೆ, ಆನಂತರ ತುಳಸಿ ಗಿಡದ ಪೂಜೆ, ಇದೆಲ್ಲ ಆದಮೇಲೆ ಒಳಗಡೆ ಗೃಹ ಪ್ರವೇಶ ಮಾಡೋದು. ಅಂದರೆ ಸೇರಲ್ಲಿ ಅಕ್ಕಿ ಎಲ್ಲ ತುಂಬಿಸಿಟ್ಟಿರ್ತಾರೆ, ಅದನ್ನು ಒದ್ದು ಬಲಗಾಲಿಂದ ಅದನ್ನು ಒದ್ದು ಒಳಗಡೆ ಬರಬೇಕು. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡಿಸ್ತಾರೆ. ಮತ್ತು ಈ ವಾಸ್ಕಲ್ನ ಮಧ್ಯಭಾಗಕ್ಕೆ ಕೆಳಗಡೆ ತಾಮ್ರದ ಕಾಯಿ ಹೊಡಿತಾರೆ, ಮೇಲ್ಭಾಗಕ್ಕೆ ಒಂದು ಚಿನ್ನದ ಸರನ ಕಟ್ಟಿದ್ರು. ಹೊರಗಡೆಯಿಂದ ಒಳಗಡೆ ಬರುವಾಗ ಅದನ್ನು ತಾಕಿಸ್ಕೊಂಡು ಬರಬೇಕು ಅಂತ ಪ್ರತಿಯೊಂದನ್ನು ಕೂಡ ಶಾಸ್ತ್ರೋಕ್ತವಾಗಿ ತುಂಬ ಚೆನ್ನಾಗಿ ಮಾಡಿಸಿದ್ರು. ಈ ವಿಡಿಯೋನ ಹೆಚ್ಚಿಗೆ ಎಡಿಟ್ ಮಾಡದೆ ಆಗಿಂದಾಗೆ ರಾ ವಿಡಿಯೋನ ಹಾಕಿದ್ದೀನಿ. ಪೂಜೆ ಎಲ್ಲ ಹೇಗಾಯಿತು ಅಂತ ನೋಡಿ, ವಿಡಿಯೋನ ಕೊನೆ ತನಕ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ಸಲ್ಲಿ ತಿಳಿಸಿ.
ಏಕದಾ ಬ್ರಹ್ಮಣಮುಪಹರತೆ ಏಕದೈವ ಯಜಮಾನ ಆಯುಸ್ತೇಜೋ ದದಾತಿ. ನೀರಾಜನಾಂತರಂ ಶುದ್ಧ ಆಚಮನೀಯಂ ಸಮರ್ಪಯಾಮಿ. ಆಚಮನ್ಯಾಂತರಂ ಪರಿಮಳ ಪತ್ರ ಪುಷ್ಪಾನ್ ಸಮರ್ಪಯಾಮಿ. ದೇವತಾ ರಕ್ಷಾ ಸಾವಧಾನ ಸಾವಧಾನ ಉಮಾ ಮಹೇಶ್ವರ ಧ್ಯಾನ ಸಾವಧಾನ.
ಹಿಂದೆ ಬಾ.
ಪಾಸಾಗಿ, ಮುಂದೆ ಪಾಸಾಗಿ.
ಇವ್ರನ್ನ ಮೂವ್ ಮಾಡಿ ಆಮೇಲೆ ಫೋಟೋ ತಗೊಳ್ಳಿ.
ಕ್ಯಾಮ್ರಾ ಕಡೆ ನೋಡ್ಕೊಂಡ್ ಬನ್ನಿ, ಕ್ಯಾಮ್ರಾ ಕಡೆ ಇಲ್ಲಿ ನೋಡಿ.
ನೀವು ಫೋಟೋ ಅಲ್ಲೇ ಇಟ್ಬಿಡೋಣ. ಫೋಟೋ ಇಟ್ಬಿಟ್ಟು ತುಳಸಿ ಪಾಕು.
ಒಂದ್ ನಿಮಿಷ, ಒಂದ್ ನಿಮಿಷ. ಬನ್ನಿ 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 ಬನ್ನಿ, ಪಾಸಾಗಿ, ಮುಂದೆ ಹೋಗಿ, ಮುಂದೆ ಹೋಗಿ.
ಇದೊಂದು ನಮ್ಮ ಜೀವನದಲ್ಲಿ ಮರೆಯಲಾಗದ ಕ್ಷಣ ಅಂತಲೇ ಹೇಳ್ಬೋದು. ನಮ್ಮ ಹೊಸ ಮನೆಯಲ್ಲಿ ಹಾಲುಕ್ಕಿಸ್ತಾ ಇರೋವಂಥದ್ದು ತುಂಬಾ ಖುಷಿಯ ಕ್ಷಣ ಅಂತಲೇ ಹೇಳ್ಬೋದು. ಕೆಲವರು ಸ್ಟವ್ ಮೇಲೇ ಹಾಲುಕ್ಕಿಸ್ತಾರೆ, ಕೆಲವರು ಈ ರೀತಿ ಒಲೆನ ಮಾಡಿ ಅದರಲ್ಲಿ ಹಾಲುಕ್ಕಿಸ್ತಾರೆ. ಹಿಂದಿನ ದಿನ ಮಳೆ ಬಂದು ತುಂಬಾ ಮಳೆ ಇದ್ದಿದ್ದರಿಂದ ಕಟ್ಟಿಗೆ ಎಲ್ಲ ಸ್ವಲ್ಪ ಒದ್ದೆ ಆಗಿಬಿಟ್ಟಿತ್ತು. ಪುರೋಹಿತರು ಅವರು ಹೋಮಕ್ಕೆ ಅಂತ ತಂದಿರೋ ಕಟ್ಟಿಗೆನೇ ಕೊಟ್ಟರು. ಒಲೆ ಹೇಗೆ ಉರಿಯುತ್ತೋ ಏನೋ, ತುಂಬ ನಿಧಾನ ಆಗುತ್ತೇನೋ ಹಾಲುಕ್ಕೋದು ಅಂದ್ಕೊಂಡೆ. ಆದರೆ ಹೆಚ್ಚು ಹೊತ್ತು ಕಾಯಿಸಲಿಲ್ಲ ಮಹಾಲಕ್ಷ್ಮಿ, ತುಂಬ ಬೇಗನೆ ಉಕ್ಕಿ ಬಂದರು. ತುಂಬ ಖುಷಿಯಾಯಿತು.
ಧೂಪೋಯಂ ಪ್ರತಿಗೃಹ್ಯತಾಂ ದಿವ್ಯಧೂಪಮಾಗ್ರಾಪಯ.
ಒಂದೇ ಸಲಕ್ಕೆ ತುಂಬ ಚೆನ್ನಾಗಿ ಉಕ್ಕಿ ಬಂತು. ಈಗ ಈ ಹಾಲಿಗೆ ಮನಸ್ಸಿನಲ್ಲಿ ಏನಾದರೂ ಪ್ರಾರ್ಥನೆ ಮಾಡಿಕೊಂಡು ಮಹಾಲಕ್ಷ್ಮಿ ನೆನೆಸ್ಕೊಂಡು ಎಲ್ಲರೂ ಕೂಡ ಸ್ವಲ್ಪ ಸ್ವಲ್ಪ ಸಕ್ಕರೆ ಹಾಕಿ ಈ ಹಾಲನ್ನ ಒಂದು ಗ್ಲಾಸು ದೇವರಿಗೆ ನೈವೇದ್ಯಕ್ಕಿಟ್ಟು ಅಲ್ಲಿ ಬಂದಿರುವಂಥ ಹೆಣ್ಮಕ್ಳಿಗೆ, ಪುರೋಹಿತರಿಗೆ, ಯಾರ್ಯಾರು ಹಾಲು ಕುಡಿತಾರೋ ಅವರೆಲ್ಲರಿಗೂ ಕೂಡ ಕೊಡಬೇಕು.
ಪೂರ್ಣಾಹುತಿಮುತ್ತಮಾಂ ಜುಹೋತಿ ಸರ್ವಂ ವೈ ಪೂರ್ಣಾಹುತಿಃ ಸರ್ವಮೇವಾಪ್ನೋತಿ ಅತೋ ಇಮಂ ವೈ ಪೂರ್ಣಾಹುತಿಃ ಅಸ್ಯಾಮೇವ ಪ್ರತಿಷ್ಠತೆ.
ಇಲ್ಲಿ ಹೇಳ್ತಾರೆ.
ಹಾ, ಹೇಳಿ.
ಹಂಗೆ ಅಲ್ಲಿ ಇಟ್ಬಿಡಿ ನಾನು.
ಎಲ್ಲ ತಗೊಂಡ್ರ? ಪ್ರಜ್ಞಾಂ ತೇಜಃ ಆರೋಗ್ಯಂ ಐಶ್ವರ್ಯಂ ದೇಹಿ ಮೇ ಹವ್ಯವಾಹನ ಯಜ್ಞೇಶ್ವರ ಅಚ್ಯುತ ಅನಂತ ಗೋವಿಂದ ನಮೋಸ್ತುತೆ.
ಆರೋಗ್ಯಂ ಐಶ್ವರ್ಯಂ ದೇಹಿ ಮೇ ಹವ್ಯವಾಹನ ಯಜ್ಞೇಶ್ವರ ಅಚ್ಯುತ ಅನಂತ ಗೋವಿಂದ ವಾಸುದೇವ ನಮೋಸ್ತುತೆ.
ಮೂರು ಪ್ರದಕ್ಷಿಣೆ ಮಾಡ್ಕೊಳ್ಳಿ ನಿಂತಲ್ಲೇ. ಓಂ ಯಾನಿ ಕಾನಿ ಚ ಪಾಪಾನಿ
ಜನ್ಮಾಂತರದಾನಿ ತಾನಿ ತಾನಿ ಪ್ರದಕ್ಷಿಣೆ ಪ್ರದಕ್ಷಿಣ ಪದೇ ಪದೇ.
ಪಾಪೋಹಂ ಪಾಪಕರ್ಮಾಣಿ
ಪಾಪಾತ್ಮಾ ಪಾಪಸಂಭವ ತ್ರಾಯಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ.
ತ್ವಮೇವ ಶರಣಂ
ತಸ್ಮಾತ್ ಕಾರುಣ್ಯ
ರಕ್ಷ ರಕ್ಷ ಯಜ್ಞೇಶ್ವರ. ನೋಡಿ, ಎಲ್ಲ ಹಾಕ್ಬಿಟ್ಟು ಕೆಳಗಡೆ ಮುಟ್ಟಿ ನಿಮ್ಮ ಗೋತ್ರ ನಿಮ್ಮ ಹೆಸರು ಇಟ್ಕೊಂಡು ಕಿವಿಟ್ಕೊಳ್ಳಿ. ಹಾಕೊಳ್ಳಿ.
ಮೂರು ಜನ ಒಟ್ಟಿಗೆ ಹಾಕಿ.
ಸ್ನಾನಂ ಸಮರ್ಪಯಾಮಿ. ಅರ್ಶಿನ ತಗೊಂಡು ಎಲ್ಲದ್ರ ಮೇಲೆ ಅರಿಶಿನ ಚೆನ್ನಾಗಿ ಹಾಕೊಂಡು ಅರಿಶಿನ ಕುಂಕುಮ.
ಅವತಾರಂ ವಿಶ್ವವೇದ ಸಮ್ಮಸ್ಯ ಯಜ್ಞಸ್ಯ ಸುಕೃತಂ. ಓಂ
ಯಾವಾಹಯಾಮಿ ಅಗ್ನಯೇ ನಮಃ ಅಗ್ನಿಂ ಲೋಕಪಾಲಕಮಾವಾಹಯಾಮಿ. ಯಮಾಯ ನಮಃ ಯಮಂ ಲೋಕಪಾಲಕಮಾವಾಹಯಾಮಿ. ನಿರುತಯೇ ನಮಃ ನಿರುತಂ ಲೋಕ. ಓಂ ಓ ಇಂದ್ರ ಇಹ ಗಚ್ಚ ಇಹ ತಿಷ್ಠ ಇದಂ ಬಲಿಂ ಭಕ್ಷಸ್ವ. ಪ್ರದಕ್ಷಿಣೆ ಕುರ್ವಾಣಂ ಗ್ರಹಮಂಡಲೇ ಪ್ರವಿಷ್ಟಂ ಸಾಂಗಂ ಸಾಯುಧಂ ಸವಾಹನಂ ಸಶಕ್ತಿ ಸಪತ್ನಿ ಸಪುತ್ರ ಸಪೌತ್ರ ಸಪರಿವಾರ ಸಮೇತಂ ಸರ್ವ ಅಲಂಕಾರ ಭೂಷಿತಂ ಅಧಿದೇವತಾ ಪ್ರತ್ಯಧಿದೇವತಾ ಸಹಿತಂ ಸೂರ್ಯಗ್ರಹಸ್ಯ ಪ್ರಾಗ್ದಿಗ್ಭಾಗೆ ಪಂಚಕೋಣಾಕಾರ
ಮಂಡಲೆ ನಿಷ್ಪಾವಧಾನ್ಯಸ್ಯ ಭಗವಂತಂ ಭೂಃ ಭುವಃ.
ನೀವು ಧರ್ಮಪರವಾಗಿ ಮಾಡಿರುವಂಥ ಯಾವುದು ಒಂದು ಚೂರು ಮುಟ್ಟುವುದಿಲ್ಲ. ಅಧರ್ಮಕ್ಕೊಳಗಾಗಿ ಕರ್ಮಗಳು ಮಾಡಿದರೆ ಯಾವುದು ಬಿಡುವುದಿಲ್ಲ, ಎಲ್ಲ ತಗೊಂಡು ಹೋಗ್ತಾನೆ. ಜೀವನದಲ್ಲಿ ಮೂರು ಸತಿ ಬರ್ತಾನೆ. ಚಿಕ್ಕದಲ್ಲಿ ಒಂದ್ಸತಿ ಬರ್ತಾನೆ, ಮಧ್ಯದಲ್ಲಿ ಒಂದ್ಸತಿ ಬರ್ತಾನೆ, ಕೊನೆಯ ಟೈಮಲ್ಲಿ ಒಂದ್ಸತಿ ಬರ್ತಾನೆ. ಬರಬೇಕಾದ್ರೆ ಸಂಪೂರ್ಣವಾಗಿ ಜೀವನದ ಏನಂತ ಅರ್ಥ ಮಾಡ್ಕೊಂಡು ಹೋಗ್ತಾನೆ. ಕಷ್ಟ ಕಾರ್ಪಣ್ಯಗಳನ್ನ ಜಾಸ್ತಿ ಕೊಟ್ಟು ಜೀವನನ ಬೇರೆ ರೀತಿಯಲ್ಲಿ ಕೂಡ ನೋಡ್ಬೋದಂತ ಅವನು ನಿಮಗೆ ಅರ್ಥ ಮಾಡಿಕೊಡಿಸ್ತಾನೆ. ಆ ಸಮಯದಲ್ಲಿ ನಿಮ್ಗೆ ಯಾರು ನಿಮ್ಮವರು, ನಿಮ್ಮವರು ಯಾರಲ್ಲ ಎಲ್ಲ ಗೊತ್ತಾಗುತ್ತೆ. ನಿಜವಲ್ಲ ನಮ್ಮವ್ರು ಯಾರಂತ ಆ ಟೈಮಲ್ಲಿ ಗೊತ್ತಾಗುತ್ತೆ. ಅವೆಲ್ಲ ತಿಳಿಸ್ಬಿಟ್ಟು ಹೋಗೋ ಸಮಯದಲ್ಲಿ ನಿಮಗೆ ಅದ್ಭುತವಾದಂಥ ರಾಜಯೋಗ ಕೊಟ್ಟು ಹೋಗ್ತಾನೆ. ಆ ರಾಜಯೋಗದ ದುರುಪಯೋಗ ನೀವು ಯಾವಾಗ ಮಾಡ್ಕೊಳ್ಳಲ್ಲ. ಏನಕ್ಕಂದ್ರೆ ಕಷ್ಟ ಎಲ್ಲ ಪಟ್ಟಿರ್ತೀರ, ಅದು ಹೇಗೆ ನೀವು ಇನ್ನೂ ಸದುಪಯೋಗ ಮಾಡ್ಕೋಬೇಕಂತ ಯೋಚನೆ ಮಾಡ್ತೀರ. ಆ ಸದುಪಯೋಗ ಮಾಡ್ಕೋಬೇಕಂತಾನೆ ಇಷ್ಟು ಕಷ್ಟ ಕೊಡೋದು. ಯಾವುದೇ ಮುಂದೆ ಬರುವಂಥ ರಾಜಯೋಗ ನೀವು ದುರುಪಯೋಗ ಮಾಡ್ಕೋಬಾರ್ದು, ಅದಕ್ಕೋಸ್ಕರ ಅಷ್ಟು ಕಷ್ಟ ಕೊಡೋದು. ಅಂದರೆ ಅವ್ನು ಕಷ್ಟ ಕೊಡೋದು ನಮ್ಮ ಒಳ್ಳೆಯದಕ್ಕೆ. ಆದ್ದರಿಂದ ಶನಿಮಹಾತ್ಮ ನಿಮ್ಗೆ ಎಲ್ಲ ರೀತಿ ಅನುಗ್ರಹ ಕೊಡಲಿ, ಶನಿಮಹಾತ್ಮ ಎಲ್ಲ ರೀತಿ ಶಾಂತಿ ನೀಡಲಿ ಅಂತ ಶನೀಶ್ವರಾಯ ನಮಃ ಅಂತ ಪ್ರಾರ್ಥನೆ ಮಾಡ್ತೀನಿ.
ಓಂ ಯಾಮಿ ಪೂಜಯಾಮಿ ಅಭಿಮುಖೇ ಕರೋತಿ ನಿತ್ಯಗ್ರಹ ಯಜಮಾಸನಮಿದರ್ಚನಂ ಮದಾದಿತ್ಯ.
ಆವಾಹಯಾಮಿ ಸ್ಥಾಪಯಾಮಿ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀನಾರಾಯಣ ಮಂಟಪ ಬೆಳಗಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ.
ಓಂ ಭದ್ರಂ ಕರ್ಣೇ
ವಿಷ್ಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು.
ಓಂ ಶಾಂತಿ. ಎಡಗೈ ಕಟ್ಟೋದು.
ಕಂಕಣಧಾರಣೋ ಪ್ರತಿಷ್ಠಿತಮಸ್ತು.
మహామంగళ బయటకు వచ్చి. ఓకే.